ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ಸುದ್ದಿ ವಿಶ್ಲೇಷಣೆ ತಮಗೆ ತಲುಪುತ್ತೆ, ಅದರ ನೋಟಿಫಿಕೇಶನ್ ಬರುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಅಲ್ಲೀಗ ಎಲ್ಲವೂ ಸರಿಯಿಲ್ಲ. ಅಧಿಕಾರದ ಏನು ಕಿತ್ತಾಟ ಹೆಚ್ಚಾದಂತೆ ಕಾಣ್ತಾ ಇದೆ. ಅದ್ರ ಜೊತೆ ಬಹಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಮತ್ತು ಸಿದ್ದರಾಮಯ್ಯನವರ ಬೆಂಬಲಿಗರು ಬಹಿರಂಗವಾಗಿ ಅಖಾಡಕ್ಕೆ ಇಳಿದಂತೆ ಕಾಣುತ್ತೆ. ಪರಸ್ಪರ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಸೊ ಪಕ್ಷ ಹಾಳ ಹೋಗಲಿ, ಸರ್ಕಾರ ಹಾಳ ಹೋಗಲಿ, ನಮಗೆ ಅಧಿಕಾರ ಮುಖ್ಯ, ಅದೇ ಇಂಪಾರ್ಟೆಂಟು, ಮುಳುಗೋಗಲಿ ಎಲ್ಲ ಅನ್ನುವ ಒಂದು ಮನಸ್ಥಿತಿಯನ್ನು ಕಾಂಗ್ರೆಸ್ ಶಾಸಕರುಗಳು, ಶಾಸಕರು, ಸಚಿವರು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಂತೆ ಕಾಣುತ್ತೆ. ಸೊ ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ತಾವೀಗ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಒಂದು ಮನಸ್ಥಿತಿ, ಒತ್ತಡ ಏನೇ ಏನೇ ಜಾಸ್ತಿ ಆಗ್ತಾ ಇದೆ. ಅವರು ಬದುಕಿನಲ್ಲಿ ಎಲ್ಲವನ್ನು ಕಂಡಿದ್ದಾರೆ, ಈಗ ಅಂತಿಮವಾಗಿ ಮುಖ್ಯಮಂತ್ರಿ ಆಗಬೇಕು ಅಂತ. ಸಿದ್ದರಾಮಯ್ಯನವರಿಗೆ ಅಧಿಕಾರ ಬಿಟ್ಟು ಕೊಡುವ ಮನಸ್ಸಿದೆಯೋ ಇಲ್ಲವೋ ಅನ್ನುವುದು ವಿಶ್ಲೇಷಿಸುವುದು ಅಷ್ಟು ಸುಲಭ ಅಲ್ಲ. ಎನಿವೆ, ಈಗ ನಾಳೆ ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬರ್ತಿದ್ದಾರೆ. ಅವರು ಸುಮಾರು ನಲವತ್ತು ಶಾಸಕರ ಜೊತೆ ಸಮಾಲೋಚನೆ ನಡೆಸ್ತಾರೆ ಅನ್ನುವ ವರದಿಗಳಿವೆ. ಶಾಸಕರನ್ನು ಕರೆದು ಅವರ ಅಹವಾಲುಗಳನ್ನು ಕೇಳ್ತಾರೆ. ಅದರ ಜೊತೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಯಾವ ಯಾವ ಸಲಹೆ ಕೊಡಬೇಕೋ ಕೊಡಬಹುದು ಅಂತಲಾಗ್ತದೆ. ಆದರೆ ಸುರ್ಜೇವಾಲಾ ಅವರ ಇಡೀ ನಡವಳಿಕೆಯ ಬಗ್ಗೆ ಗುಮಾನಿಗಳಿವೆ, ಅನುಮಾನಗಳಿವೆ. ಅವರು ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಅಧಿಕಾರದ ಸಂಘರ್ಷದಲ್ಲಿ ಅವರೊಬ್ಬ ಅಂಪೈರ್ಸ್ ಅಂತೆ ಕೆಲಸ ಮಾಡ್ತಾ ಇಲ್ಲ ಅನ್ನುವ ಅನುಮಾನಗಳಿವೆ. ಅವರು ಯಾರದೋ ಪರವಾಗಿ, ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಇದ್ದಂತೆ ಕಾಣ್ತಾ ಇದೆ. ಸೊ ಅದರಿಂದ ಅವರ ನಾಳಿನ ಈ ಆಗಮನ ಸಮಸ್ಯೆಯನ್ನು ಪರಿಹರಿಸುತ್ತಾ ಅಥವಾ ಸಮಸ್ಯೆ ಇನ್ನು ಉಲ್ಬಣಗೊಳ್ಳುವಂತೆ ಮಾಡುತ್ತಾ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಇಮೇಜ್ ಇದೆಯಲ್ಲ, ಆ ಇಮೇಜ್ ಹಾಳಾಗ್ತಾ ಇದೆ. ಅದ್ರ ಬಗ್ಗೆ ಯಾರೂ ಲಕ್ಷ್ಯ ವಹಿಸ್ತಾನೆ ಇಲ್ಲ. ಒಂದು ರೀತಿ ಈ ಅಧಿಕಾರದಲ್ಲಿರುವವರಿಗೆ ಒಂದು ಸೈಕ್ ಇರುತ್ತೆ, ತಮ್ಮ ಈ ಅಧಿಕಾರ ಶಾಶ್ವತವಾದದ್ದು, ನಾನು ಜೀವಮಾನ ಪೂರ್ತಿ ನಾನು ಈ ಅಧಿಕಾರವನ್ನು ಅನುಭವಿಸ್ತೇನೆ, ನಾನು ಹುಟ್ಟಿರುವುದೇ ಅಧಿಕಾರವನ್ನು ಅನುಭವಿಸುವುದಕ್ಕಾಗಿ, ಆದ್ದರಿಂದ ನನ್ನನ್ನು ಯಾರೂ ಮಾಡ ಏನೂ ಮಾಡೋಕ್ಕಾಗಲ್ಲ ಅನ್ನುವ ಮನಸ್ಥಿತಿ. ಈ ಮನಸ್ಥಿತಿ ಬಹುತೇಕ ರಾಜಕಾರಣಿಗಳಿಗಿರುತ್ತೆ. ಕರ್ನಾಟಕದಲ್ಲಿ ಅಧಿಕಾರವನ್ನು ಕಳೆದುಕೊಂಡ ಮುಖ್ಯಮಂತ್ರಿಗಳು, ಸಚಿವರ ಇಂಥ ಮನಸ್ಥಿತಿಯನ್ನು ನೋಡಿದೆ. ಅದನ್ನೇ ಹಲವರನ್ನ ನಾನು ಹೆಸರಿಸ್ಬೋದು. ಚುನಾವಣೆ ನಡೆದು ಎಲ್ಲ ಮುಳುಗೋದ್ರೂ ಕೂಡ ನಾನೇ ಬರೋದು, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದವರನ್ನ ನೋಡಿದ್ದೇನೆ. ಆದ್ದರಿಂದ ಅಧಿಕಾರ ಅಂತಹ ಒಂದು ಯುಸಿ ಮನಸ್ಥಿತಿಯನ್ನು ರೂಪಿಸುತ್ತೆ ಅಂತ ನನಗೆ ಅನಿಸುತ್ತೆ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ. ಈ ನಾನೇ ಎಲ್ಲ ಮತ್ತು ನನ್ನಿಂದಲೇ ಎಲ್ಲ ಅನ್ನುವ ಈ ಮನಸ್ಥಿತಿ ಇದೆಯಲ್ಲ, ಅದು ಅವರೆಲ್ಲ ಕುಸಿಯುವಂತೆ ಮಾಡ್ತಾ ಇದ್ದಾರೆ. ಒಳಗಡೆ ಕುಸಿತಿರ್ತಾರೆ, ಹೊರಗಡೆ ಕುಸಿತಿರ್ತಾರೆ. ಅದರಿಂದ ಬಹಳ ಸಂದರ್ಭಗಳಲ್ಲಿ ಗೊತ್ತಾ, ಒಬ್ಬ ರಾಜಕಾರಣಿ ಆದವನಿಗೆ ಒಂದು ಸಂತತ್ವ ಇರಬೇಕು ಅಂತ ನಾನು ಅದನ್ನ ಬಹಳ ಸಂದರ್ಭದಲ್ಲಿ ಪ್ರತಿಪಾದನೆ ಮಾಡ್ತಾ ಬಂದಿದ್ದೇನೆ. ಸಂತತ್ವ ಅಂದರೆ ಒಂದು ಸಂದರ್ಭದಲ್ಲಿ ಎಲ್ಲವನ್ನ ಬಿಟ್ಟು ಹೋಗುವಂಥ ಮನಸ್ಥಿತಿ ಇರಬೇಕು. ನಾನು ಮಾಡಬೇಕಾದ್ದನ್ನು ಮಾಡಿದ್ದೇನೆ, ನನ್ನ ಕೆಲಸ ಮುಗಿದಿದೆ, ಆ ಹೆಜ್ಜೆ ಗುರುತುಗಳಿವೆ, ಸಾಕು, ನಾನು ಹೊರಡುತ್ತೇನೆ ಅಂತ. ಆದರೆ ninety nine point ninety nine percent ರಾಜಕಾರಣಿಗಳಿಗೆ ನಾನು ಹೊರಡುತ್ತೇನೆ ಅನ್ನುವ ಮನಸ್ಥಿತಿನೇ ಇರಲ್ಲ. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ. ಪ್ರಾಯಶಃ ಈ ಸ್ವಾರ್ಥದಿಂದಲೇ ರಾಜಕಾರಣ ಹುಟ್ಟಿದೆಯೋ ಅಥವಾ ರಾಜಕಾರಣ ಇಂಥ ಸ್ವಾರ್ಥ ಹುಟ್ಟೋದು ಕಾರಣ ಅಂತ ಗೊತ್ತಿಲ್ಲ. ಸೊ ಕೊನೆಯವರೆಗೆ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, ನಾನು ಇನ್ನೂ ಆಗಿರಬೇಕು, ಇನ್ನೂ ಆಗಿರಬೇಕು, ಯಾಕಾಗಿ, ಯಾವ ಪುರುಷಾರ್ಥಕ್ಕೆ? ಈ ಪ್ರಶ್ನೆಗೆ ಉತ್ತರ ಕೊಡೋರಿಲ್ಲ. ಅದರ ಜೊತೆಗೆ ಏನಾಗ್ತದೆ, ಈ ರಾಜಕಾರಣಿಗಳ ಸುತ್ತ ಈ ಒಂದು ಈ ಬಟ್ಟಂಗಿ ಪಡೆಗಳನ್ನ ಕಟ್ಕೊಂಡಿರ್ತಾರೆ. ಮೊದಲು ಅವರಿಂದ ಅವರು ಬಿಡುಗಡೆ ಪಡಿಬೇಕು. ಸಿದ್ದರಾಮಯ್ಯನವ್ರ ಸುತ್ತಲೂ ಇಂಥ ಒಂದು ಬಟ್ಟಂಗಿ ಪಡೆ ಇದೆ, ಡಿ ಕೆ ಶಿವಕುಮಾರ್ ಸುತ್ತಲೂ ಇಂಥ ಒಂದು ಬಟ್ಟಂಗಿ ಪಡೆ ಇದೆ. ಈ ಬಟ್ಟಂಗಿ ಪಡೆಗಳು ಬಹುಪರಾಕ್ ಅಂತ ಹೇಳ್ತಾ ಅವರಿಂದ ಕೆಲಸ ಮಾಡ್ತಾ ಅವರನ್ನೇ ನಾಶಪಡಿಸ್ತಾರೆ. ಸೊ ಈಗ ನಿಮ್ಮ ಬನ್ನಿ, ಸಿದ್ದರಾಮಯ್ಯನವರ ಗುಂಪು ಮತ್ತು ಡಿ ಕೆ ಅವರ ಗುಂಪಿನ ಹೇಳಿಕೆಗಳತ್ತ ಬಂದು ನೋಡಿ ನೀವು. ಸೊ ಲೇಟೆಸ್ಟ್ ಆಗಿ ಇವತ್ತು ರಾಮನಗರದ ಶಾಸಕರು ನೀಡಿರುವ ಹೇಳಿಕೆಯನ್ನು ನೋಡಿದೆ ನಾನು. ಸೊ ಅವರು ಡಿ ಕೆ ಶಿವಕುಮಾರ್ ಅವರ ಆಪ್ತರು ಇನ್ನೊಂದು. ಅವರು ಏನು ಅವರ ಹೇಳಿಕೆಯ ಪ್ರಕಾರ ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸೋನಿಯಾ ಗಾಂಧಿಯವರು ಅಧಿಕಾರ ಹಂಚಿಕೆ ಸೂತ್ರವನ್ನು ಸಿದ್ಧಪಡಿಸುವಾಗ ಇವರು ಇದ್ರಂತೆ.
ಇವ್ರು ಯಾವ ಕಮಿಟಿ ಇವರು ಇವರು ಎಲ್ಲಿದ್ದರು? ನಾನು ಅಲ್ಲೇ ಡೆಲ್ಲಿಲಿ ಡೆಲ್ಲಿಲಿದ್ದರು. ಡೆಲ್ಲಿಲ್ದು ಲಕ್ಷಾಂತರ ಜನ ಇರ್ತಾರೆ ಅಲ್ವಾ? ನಾನು ಅಲ್ಲೇ ಇದ್ದೆ, ಎಲ್ಲ ಆಗ್ಬಿಡ್ತೀನಿ, in three months everything will ನಮ್ಮ ಸಾಹೇಬರು ಆಗ್ತಾರೆ, ಆಯಿತಾ? ಸೊ ಇಂಥವರಿಗೆ ಅವರು ಸಾಹೇಬರು ಆಗ್ತಾರೆ. ಇನ್ನು ಉಳಿದವರಿಗೆ ಬಸವರಾಜ ರಾಯರೆಡ್ಡಿ ಅವರು ಹಳೆ ರಾಜಕಾರಣಿಗಳು, ಅವ್ರ ಪ್ರಕಾರ ಬದಲಾಗಲ್ಲ, ಬದಲಾಗ್ತಾರೆ ಬದಲಾಗ್ತಾರೆ ಬದಲಾಗ್ತಾರೆ. ಈ ದೇಶದ ಜನರಿಗೆ ಬೇರೆ ಏನಾರು ರಾಜ್ಯದ ಜನರಿಗೆ ಇಲ್ವೇನ್ರಿ ಕೆಲಸ? ನೀವು ಇರ್ತೀರೋ, ಹೋಗ್ತೀರೋ, ಕುತ್ಕೋತೀರೋ, ಕುಣಿತೀರೋ, ಕಾಸು ಹೊಡಿತೀರೋ, ಭ್ರಷ್ಟಾಚಾರ ಮಾಡ್ತೀರೋ, ನುಂಗ್ತೀರೋ, ಅದನ್ನೇ ನೋಡ್ತಾ ಇರೋದಕ್ಕೆ. ಈ ದೇಶದ ಮಹಾನ್ ಸಮಸ್ಯೆ ಯಾವುದು ಅಂತಂದರೆ ಕಾಂಗ್ರೆಸ್ ಅಧಿಕಾರವನ್ನು ಹಂಚುತ್ತಾ, ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟುಕೊಡ್ತಾರೆ, ಡಿ ಕೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಇದೇ ಇದೇ ಇಶ್ಯೂ. ಇಡೀ ಸಮ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರೋದು, ಮಾಧ್ಯಮಗಳಲ್ಲಿ ಚರ್ಚೆ ಆಗಿ ಎರಡು ಇದೆ, ಇದು ಬಿಟ್ಟು ಮೂರನೇ ಇಲ್ವೇ? ಯಾವ ಹಂತಕ್ಕೆ ರಾಜಕಾರಣ ಕುಸಿದಿದೆ ಅನ್ನೋದನ್ನು ನೋಡಿ. ನಾನಿವತ್ತು ಪತ್ರಿಕಾ ವರದಿಯನ್ನು ನೋಡ್ತಾ ಇದ್ದೆ ಪ್ರಜಾವಾಣಿ ಪತ್ರಿಕೆಯಲ್ಲಿ, ಈ ರಾಜ್ಯದಲ್ಲಿ ಶೈ ಶಿಕ್ಷಣದ ಸ್ಥಿತಿ ಹೇಗಿದೆ ಅಂತ. ಸೊ ಹಲವಾರು ಶಾಲೆಗಳ ಕಟ್ಟಡಗಳು ಕುಸಿತಾ ಇವೆ. ಶಿಕ್ಷಣ ಅನ್ನುವುದು ಮಕ್ಕಳ ಭವಿಷ್ಯ ಮಾತ್ರ ಅಲ್ಲ, ದೇಶದ ಭವಿಷ್ಯ, ಒಂದು ಸಮಾಜದ ಭವಿಷ್ಯ. ನಿಮಗೆ ಸರ್ಕಾರಕ್ಕೆ ಒಂದು ಶಿಕ್ಷಣವನ್ನು ಕೊಡೋಕೆ ಸಾಧ್ಯ ಆಗದೇ ಇದ್ದರೆ ಮಕ್ಕಳಿಗೆ ಸರಿಯಾಗಿ, ಈ ಖಾಸಗಿ ಶಿಕ್ಷಣದ ಲಾಬಿಗಳು ಅವರು ಹೇಗೆ ಅಂತಂದರೆ ಪೋಷಕರನ್ನು ಶೋಷಣೆ ಮಾಡಿ ಮಾಡಿ ನನ್ನ ಮಗನಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು, ಮಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು, ಎಲ್ಲವನ್ನ ಒತ್ತೆ ಇಟ್ಟು ಅಂಥ ಶಾಲೆಗಳಿಗೆ ಕಳಿಸ್ತಾರೆ. ಸರ್ಕಾರಿ ಶಾಲೆಗಳು ಡಿಫ್ರೆಂಟ್ ಆಗಿದ್ದರೆ ಅಂಥ ಎಕ್ಸ್ಪೆರಿಮೆಂಟನ್ನು ಡೆಲ್ಲಿಲಿ ಮಾಡಿದ್ರು ಅರವಿಂದ್ ಕೇಜ್ರಿವಾಲ್ ಅವರು. ಸೊ ಬಹಳ ಮುಖ್ಯವಾಗಿ ನೀವು ಯಾವುದೇ ನಾಗರಿಕ ಸಮಾಜದಲ್ಲಿ ನೋಡಿ, ಯಾವುದೇ ನಾಗರಿಕ ಸಮಾಜದಲ್ಲಿ ಶಿಕ್ಷಣದ ಬಗ್ಗೆ ಚರ್ಚೆ ನಡೆಯುತ್ತೆ, ಆರೋಗ್ಯದ ಬಗ್ಗೆ ಚರ್ಚೆ ನಡೆಯುತ್ತೆ. ಒಂದು ಸರ್ಕಾರ ಯಾವ ರೀತಿ ಆರೋಗ್ಯವನ್ನು ಒದಗಿಸುತ್ತೆ, ಯಾವ ಬಗ್ಗೆ ಯಾವ ರೀತಿಯ ಶಿಕ್ಷಣ ವ್ಯವಸ್ಥೆ ಇದೆ ಅಲ್ಲಿ. ನಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆ ನಾಶ ಆಗಿದೆ, ಕಟ್ಟಡಗಳು ಶಿಥಿಲಗೊಂಡಿವೆ, ಬೀಳ್ತಾ ಇವೆ. ಹಲವು ಕಡೆ ಮಕ್ಕಳುಗಳು ಮರದ ಕೆಳಗೆ ಕೂತ್ಕೊಂಡು ಓದ್ತಾರೆ. ನಾವು ಅದ್ರ ಬಗ್ಗೆ ಮಾತನಾಡಲ್ಲ, ನಾವು ಮಂದಿರಗಳನ್ನು ಕಟ್ಟೋದ್ರ ಬಗ್ಗೆ ಮಾತನಾಡ್ತೀವಿ, ಮ ಜಾತ್ರೆ ಬಗ್ಗೆ ಮಾತನಾಡ್ತೀವಿ. ಇವತ್ತು ಕೂಡ ಪುರಿ ಜಗನ್ನಾಥನಲ್ಲಿ ಅಲ್ಲೇನೋ ಜಗನ್ನಾಥನ ದರ್ಶನ ಆಗತ್ತೆ ಅಂತ ಹೋಗಿ ಎಪ್ಪತ್ತೆಂಬತ್ತು ಜನ ಆಸ್ಪತ್ರೆಗೆ ಸೇರಿದು ಮೂರು ಜನ ಗೊಟಾಕು ಕಾಲು ತೋಳುತ್ತಾ ಕಾಲು ತೋಳುತ್ತಾ. ನಮ್ಮಲ್ಲಿ ಕ್ರಿಕೆಟ್ ಆದರೆ ಕಾಲು ತೋಳುತ್ತಾ, ದೇವರ ಮೆರವಣಿಗೆಗಳಾದರೆ ಕಾಲು ತೋಳುತ್ತಾ, ಜನರ ಸಾವು ಏನೋ ಒಂದ್ಸಲ ನಮಗೆ ಸಾವು ಏನೋ ಒಂದ್ಸಲ ನಮಗೆ. ಅದೇ ಅಲ್ಲಿ ನೋಡ್ತಾ ಇದ್ದೆ ಪುರಿ ಜಗನ್ನಾಥನ ಇದು ಯು ಸಿ that ಅವರ ಜಾತ್ರೆನೋ ತೇರು ಎಳೆಯೋದು ಇನ್ನೊಂದು, ದೇವರಲ್ಲೇ ಬಂದು ಪ್ರತ್ಯಕ್ಷ ಆಗ್ಬಿಡ್ತಾನೆ ಅಂತ. ದೇವ ಮೊದಲು ನಿಮ್ಮ ಹೃದಯದಲ್ಲಿ ದೇವ್ರನ್ನ ಇಟ್ಕೊಳ್ಳಿ, ದೇವರನ್ನ ನಿಮ್ಮ ಹೃದಯದಲ್ಲಿ ಕಾಣಿ, ದೇವರನ್ನ ಜನಸಾಮಾನ್ಯರಲ್ಲಿ ಕಾಣಿ, ದೇವರನ್ನ ನೋವಿನಲ್ಲಿರುವ ಜನರಿಂದ ನೋಡಿ, ದೇವರನ್ನ ಅಲ್ಲಿ ಕಾಣ್ತಾನೆ ದೇವರು. ದುಃಖದಲ್ಲಿರುವವರನ್ನ ಸಾಂತ್ವನ ಹೇಳಿ ಅಲ್ಲಿ ದೇವರು ಕಾಣ್ತಾನೆ. ಅಲ್ಲಿ ಹೋಗಿ ಮುಳುಗಿ ಕಾಲು ತೊಳಗೆ ಸತ್ತು ಅಲ್ಲಿ ಧರ್ಮ ಕೊಲ್ತಾ ಇದೆ. ಈ ಕಡೆ ಕ್ರಿಕೆಟು ಫ್ಯಾನ್ಸು ಇನ್ನೊಂದು ಮತ್ತೊಂದು, ಬೆಂಗಳೂರಿನಲ್ಲಿ ಆಯ್ತಲ್ಲ ಕಾಲು ತೊಳಕ್ಕೆ ತೊಳತಕ್ಕೆ.
ಆಯಿತಾ? ಅದಕ್ಕೆ ಯಾರು ಏನಾಯ್ತೋ ಕೊನೆಗೆ ಹೋಗ್ಬಿಟ್ಟು ಆ ಮೂರು ಜನ ನಾಲ್ಕು ಜನ ಪೊಲೀಸ್ ಅಧಿಕಾರಿಗಳನ್ನ ಬಲಿ ಕೊಟ್ಬಿಟ್ಟು ಕೂತ್ಕೊಬಿಟ್ರೆ ನಿಮ್ಮ ಜವಾಬ್ದಾರಿ ತಪ್ಪಿಸ್ಕೊಳಕ್ಕೆ ಸರ್ಕಾರ is utter utter I will tell you. ಇದು ಸರ್ಕಾರ, ಇದನ್ನು ನಾನು ಯಾವತ್ತೂ ಕೂಡ ಒಪ್ಪಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಸರ್ಕಾರ ಸರ್ಕಾರ ಡಿ ಕೆ ಸಾಹುಕಾರ ಅಂತಲೇ ಬರ್ತಾ ಇದ್ದಾರೆ. ಸೊ ಅವರು ಅವರು ತಮ್ಮ ಜವಾಬ್ದಾರಿ ಅಂತ ತೆಗೆದು ಪೊಲೀಸ್ ಆಫೀಸರ್ಸ್ ಮೇಲೆ ಹಾಕ್ಬಿಟ್ಟು ಇವ್ರು ಹೋಗಿ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳನ್ನ ಕರ್ಕೊಂಡು ಹೋಗಿ ಆ ಕ್ರಿಕೆಟರ್ ಕೊಹ್ಲಿ ಥರ ಇನ್ನೊಬ್ಬರ ಹತ್ರ ಸೈನ್ ಹಾಕ್ಸ್ಕೊಂಡು ಅಲ್ಲಿ ಹೋಗಿ ಅವ್ರು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಲಜ್ಜೆ ನಾಚಿಕೆಗೇಡಿನ ಕೆಲಸ ಆಯಿತು. ಕೊಹ್ಲಿ ಹತ್ರ ಮಕ್ಕಳು ಮೊಮ್ಮಕ್ಕಳು ಕರ್ಕೊಂಡು ಹೋಗ್ಬೇಕು ಅಂತ ಸರ್ಕಾರದ ಮಂತ್ರಿಗಳು ಎಲ್ಲ ಸೇರಿಬಿಟ್ಟು ಫಂಕ್ಷನ್ ಮಾಡೋದು. ಕಾಲು ತುಳಿತಕ್ಕೆ ಸಾವು, ಒಂದು ಸಾವು ತಲ್ಲಣಗೊಳಿಸ್ತಿದ್ರೆ ನಿಮ್ಮನ್ನು ಇನ್ನೇನು ಮಾಡುತ್ತೆ ಹೇಳಿ. ಇದನ್ನೆಲ್ಲ ನಾನು ಸಾವಿನ ರಾಜಕಾರಣ ಅಂತ ಹೇಳ್ತೇನೆ. ಸೊ ಎರಡು ಸಾವಿರ ಇಸ್ವಿಯ ನಂತರ ಸಾವಿನ ರಾಜಕಾರಣ ಈ ದೇಶದಲ್ಲಿ ಹೇಗೆ ಹೇಗೆ ಆಗ್ತಾ ಹೋಯಿತು ಗೊತ್ತಿದೆ ನಮಗೆ. ತೊಂಬತ್ತರಲ್ಲಿ ಅದಿದು ಬಾಬ್ರಿ ಮಸೀದಿ ಉರುಳಿಸುವ ಮೂಲಕ ಧರ್ಮ, ಸಾವು ಇದೆಲ್ಲ ಮಿಕ್ಸ್ ಆದದ್ದು ಅಲ್ವಾ. ಜನರ ಸಾವನ್ನು ರಾಜಕಾರಣಕ್ಕೆ ಬಳಸ್ಕೊಳ್ಳೋದು, ಯು ಸಿ ರಿಲಿಜನನ್ನು ಬಳಸ್ಕೊಳ್ಳೋದು, ಅದು ಪ್ರಾರಂಭ ಆಗಿ ಹೋಗಿ ಬೆಳೀತಾ ಬೆಳೀತಾ ಇದು ಬೇರೆ ಬೇರೆ ರೀತಿಯ ರಿಲಿಜನ್ಗಳು. ಕ್ರಿಕೆಟ್ is a religion ಇಲ್ಲಿ ಈ ದೇಶದಲ್ಲಿ, ಅದು ಸಾವಿನ ಕಾರಣ. ಈ ರೀತಿ ನಡೀತಾ ಇದೆ. ಬನ್ನಿ, ನಾನು ಸಬ್ಜೆಕ್ಟಿಗೆ ಬರ್ತೇನೆ ಈಗ. ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ ಈಗಿರುವ ಪ್ರಶ್ನೆ ಅಂತ ಅಂದರೆ, ಸೊ ಒಂದು ಹೇಳಿ ಮುಗಿಸ್ಬಿಡ್ಬೇಕು, ಮಾಡ್ತೀರೋ ಇಲ್ವೋ ಏನರಪ್ಪ ನೀವು. ಸಿದ್ದರಾಮಯ್ಯ ಇರ್ತಾರ ಹೋಗ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮುಗಿದೋಯ್ತು. ಅದಕ್ಕೆ ಎಳ್ಕೊಂಡು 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 ನಮ್ಮಲ್ಲಿ ಗೊಜ್ಜು ಬೀಸೋದು ಅಂತಾರೆ. ದಿನನಿತ್ಯ ಬೆಳಗ್ಗೆ ಆದರೆ ಯಾವ್ದಯ್ಯ ಅಂತಂದರೆ ಸಿದ್ದರಾಮಯ್ಯ ಇರ್ತಾರೆ ಇಲ್ವ. ಮನಸ್ಸಿಗೆ ಬಂದಾಗ ಅವರ ರಾಜಣ್ಣನ ಸ್ಟೇಟ್ಮೆಂಟ್ ನೋಡಿದೆ, ಅವ್ರೇನು ವಯ ವಯಸ್ಸಾಗಿದೆ, ಹಿರಿಯರು ಯಾಕೆ ಮಾತಾಡ್ತಾರೆ ಗೊತ್ತು, ನನ್ನೇನ್ರಿ ಮಾಡ್ತಾರೆ ಸುರ್ಜೇವಾಲ ಬಂದು, ನನಗೇನ್ರಿ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಹಂಗೆ ನಮ್ಮ ಪಕ್ಷ ಗಿಕ್ಷಿಗಿಂತ ಇವರೇ ನಂಗೆ ನನಗೇನ್ರಿ ಮಾಡ್ತಾರೆ, ನಾನೇನ್ರಿ ನನಗೇನ್ರಿ ಸುರ್ಜೇವಾಲ ಮಾಡ್ತಾನೆ. What type of politics ಯಾವ ರೀತಿ ಬಂದ್ಬಿಡ್ತು ನೋಡಿ. ಹಾಗಂತ ಬಿ ಜೆ ಪಿ ಅದ್ರ ಬಗ್ಗೆನೂ ಮಾತನಾಡ್ತೀರಿ, ಅದು ಇನ್ನೂ ಕೊಳತ ನಾಯ ನಾರ್ತಾ ಇದೆ, ಒಳಗಡೆ ವಾಸನೆ ಶುರುವಾಗಿದೆ ಬಿ ಜೆ ಪಿಯಲ್ಲಿ, ಅದ್ರ ಬಗ್ಗೆನೂ ಮಾತನಾಡ್ತೀವಿ. ಈ ಕಾಂಗ್ರೆಸ್ ಗತಿ ನೋಡಿದರೆ ಹಿಂಗೆ ಜನರಿಗೆ ಅಲ್ಟರ್ನೇಟಿವ್ ಇಲ್ವಲ್ರಿ. ಯಾಕೋ ಯು ಸಿ that ಮೂರನೇ ಒಂದು ಪಕ್ಷ ಇರಬೇಕು, ಅಲ್ಟರ್ನೇಟಿವ್ ಇರಬೇಕು, ಪ್ರಾದೇಶಿಕ ಪಕ್ಷ ಇರಬೇಕು ಅಂತ. ಅದನ್ನು ನೋಡಿದರೆ ಹೋಗ್ಬಿಟ್ಟು ಕುಮಾರಣ್ಣವರು ಜೆ ಡಿ ಎಸ್ನೆಲ್ಲ ತಗೊಂಡೋಗಿ ಮೋದಿ ಅಮಿತ್ ಶಾ ಮನೇಲಿಟ್ಟು ಅವ್ರ ಪಾದ ತೊಳೆದು ಕ್ಷೀರಾಭಿಷೇಕ ಮಾಡಿ ಆಯಿತು, ಅವ್ರ ಪಾದ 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 ತಳದಲ್ಲಿ ಕೂತ್ಕೊಂಡು ಮಂತ್ರಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ. ಥರ್ಡ್ ಫೋರ್ಸ್ ಅನ್ನೋದನ್ನು ಕೊಂದೇ ಬಿಟ್ರು. ಜನತಾ ಯು ಸಿ ಎಕ್ಸ್ಪಿರಿಮೆಂಟ್ ಒಂದು ಸುದೀರ್ಘ ಇತಿಹಾಸ ಆಯಿತು, ಅದನ್ನು ನಾಶ ಮಾಡಿಬಿಟ್ರು. ಕಾಂಗ್ರೆಸ್ ಬಿ ಜೆ ಪಿ ಎರಡು ಜನ ವಿರೋಧಿಸುವವರಿಗೆ ಒಂದು ಅಲ್ಟರ್ನೇಟಿವ್ ಜನತಾ ಪರಿವಾರ ಆಯಿತು. ಅದು ಸಂತೋಷ ಕೊಡ್ತಿತ್ತು ನನ್ನಂಥವರಿಗೆ ನನ್ನಂಥವರಿಗೆ ನಾವು ಕಾಂಗ್ರೆಸ್ ಬಿ ಜೆ ಪಿಗೆ ಎಂದೂ ಓಟ್ ಹಾಕದೇ ಇರೋರು, ನಾವು ಜನತಾ ಪರಿವಾರನ ಒಂದು ಹಂತವರೆಗೆ ಬೆಂಬಲ ಕೊಡ್ತಾ ಬಂದದ್ದು, ನನ್ನ ನಾನು ಕೊಡ್ತಾ ಬಂದಿದ್ದು. ನಾನು ಯಾವತ್ತೂ ಕೂಡ ಸಾವಿರ ಬಾರಿ ಹೇಳಿದ್ದೀನಿ, ನಾನು ಕಾಂಗ್ರೆಸ್ಸಿಗಾಗಲಿ ಬಿ ಜೆ ಪಿಗಾಗಲಿ ನನ್ನ ಲೈಫ್ನಲ್ಲಿ ಎಂದೂ ಓಟ್ ಹಾಕಿಲ್ಲ. I never do that, ಹಾಕಲ್ಲ. ಕಾರಣಗಳಿವೆ ಅದು. ಅಂಥ ಸಿಚುವೇಶನ್ ಒಂದು ಎಕ್ಸ್ ಇದಿತ್ತು.
ಈ ಜನತಾ ಪರಿವಾರ ಒಂದು ಒಂದು ಅಲ್ಟರ್ನೇಟಿವ್ ಆಗಿತ್ತು, ಅದು ನಾಶ ಹಾಕಿ ಹಾಕಲು ಬಿದ್ದು ಹೋಗೇ ಹೋಯ್ತು. ಮಕ್ಕಳು ಮೊಮ್ಮಕ್ಕಳು ಹಿಡ್ಕೊಂಡು ಅಲ್ಲಿ ಜೋಳಿಗೆ ಹಿಡ್ಕೊಂಡು ಹೊರಟರು. ಯಾರೋ ಹೇಳ್ತಾ ಇದ್ರು, ಈ ರಾಜಕಾರಣಿಗಳು ಹೊರಟ್ರೆ ಅವ್ರ ಹಿಂದೆ ಒಂದು ಜೋಳಿಗೆ ಇರುತ್ತೆ, ಆಯಿತಾ? ಆ ಜೋಳಿಗೆಯಲ್ಲಿ ಏನಿರುತ್ತೋ ಅವ್ರವ್ರ ಮಕ್ಕಳು ಕೂತಿರ್ತಾರೆ. ಅವ್ರ ಜೋಳಿಗೆ ನೀವು ತೆಗೆದ್ರೆ, ಇಸಿ ಕುಮಾರಸ್ವಾಮಿ ಅವ್ರ ಜೋಳಿಗೆ ತೆಗೆದ್ರೆ ನಿಖಿಲ್ ಪುಸ್ತಕ ಅಂತ ಹಾರ್ತಾರೆ, ಸಿದ್ದರಾಮಯ್ಯನವ್ರ ಜೋಳಿಗೆ ತೆಗೆದ್ರೆ ಅವ್ರ ಮಗ ಪುಸ್ತಕ ಅಂತ ಹಾರ್ತಾರೆ, Yadiyoorappa ನ ಜೋಳಿಗೆ ಅವ್ರ ಮಕ್ಕಳ ಪುಸ್ತಕ ಅಂತಾರೆ, ಮಕ್ಕಳು ಪುಸ್ತಕ ಅಂತ ಹಾರ್ತಾರೆ, ಕಾಸು ತಗೊಂಡು ಜೋಳಿಗೆ ಒಳಗೆ ತುಂಬ್ಕೊತಾರೆ, ಜನ ಒಂದು ತಪ್ಪಳೆ ಹೊಡಿತಾ ಕೂತ್ಕೋಬೇಕು. ಇಂಥ ಸಿಚುವೇಶನ್ ನಿರ್ಮಾಣ ಆಗಿದೆ. ಎನಿವೆ, ಈಗೇನಾಗುತ್ತೆ ನಾಳೆ ಅನ್ನೋದು, ಈ ಅಧಿಕಾರ ಹಂಚಿಕೆ ಹೆಚ್ಚೆಚ್ಚು ನನಗನ್ಸುವಾಗ ಸಿದ್ದರಾಮಯ್ಯ ಹೆಚ್ಚು ನಿಸ್ಸಹಾಯಕರಾಗಿ ಅಸಹಾಯಕರಾಗಿ ಕಾಣ್ತಾ ಇದ್ದಾರೆ. ಸೊ ಒಂದು ಹಂತದಲ್ಲಿ ಅದರ ವಯಸ್ಸು ಇರಬೇಕು, ಒತ್ತಡ ಇರಬೇಕು. ಸೊ ಅವರಿಗೆ ಏನೂ ಮಾಡಲಾಗದ ಒಂದು ಸ್ಥಿತಿಗೆ ಸಿದ್ದರಾಮಯ್ಯ ತಲುಪಿದ್ದಾರೆ ಅಂತಲೂ ನನಗೆ ಎಷ್ಟೋ ಸಂದರ್ಭದಲ್ಲಿ ಅನಿಸುತ್ತೆ. ಒಂಥರ ಅವರ ಒಳಗಡೆ ಇದ್ದ ರಿಬೆಲ್ ಇದ್ದಾನೆ, ಸತ್ತೋಗ್ಬಿಟ್ಟಿದ್ದಾನೆ. ಆ ರಿಬೆಲ್ ಅವರಲ್ಲಿ ಜನತಾ ಪರಿವಾರದಲ್ಲಿದ್ದಾಗಿತ್ತು ಮತ್ತು ಅವರ ಮೊದಲ ಟರ್ಮ್ ಏನಿತ್ತು ಆವಾಗಲೂ ಇತ್ತು, ಗಟ್ಟಿತನ ಇತ್ತು. Used to take strong decisions. ಈಗ ಈ ರಾಜಣ್ಣ ಹೇಳಿದಾಗ ಈ ಪವರ್ ಹೌಸ್ ಅಂತ ಏನು ಪವರ್ ಸೆಂಟರ್ ಇದೆಯಲ್ಲ, ಹಲವಾರು ಪವರ್ ಸೆಂಟರ್ಗಳು ಕ್ರಿಯೇಟ್ ಆಗಿಬಿಟ್ಟು ಅದರ ಮಧ್ಯೆ ಸ್ಥಿತ ಹಾಕೊಂಡು ಸಿದ್ದರಾಮಯ್ಯ ಅಪ್ಪಚ್ಚಿ ಅಪ್ಪಚ್ಚಿ ಹೋಗಿದ, ಏನೂ ಮಾಡೋಕ್ಕಾಗ್ತಿಲ್ಲ, ಏನೂ ಹೇಳೋಕ್ಕಾಗ್ತಿಲ್ಲ, ಆಗ್ತಾನೆ ಇಲ್ಲ. ಅದ್ರ ಜೊತೆಗೆ ಅವರು ಕಾಂಗ್ರೆಸ್ ಸೃಷ್ಟಿಸಿಕೊಂಡ ಒಂದು ಬಹುಮುಖ್ಯವಾದ ಸಮಸ್ಯೆ ಇದೆ, ಅದು ಆರ್ಥಿಕತೆಗೆ ಸಂಬಂಧಪಟ್ಟ. ಅಂದರೆ ನೀವು ಈ ಆರ್ಥಿಕತೆ ಏನಿದೆ, ಎಕಾನಮಿಕ್ಸ್ ಏನಿದೆಯಲ್ಲ, ಆ ಎಕಾನಮಿಕ್ಸನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೊ ಗ್ಯಾರಂಟಿ, ನಾನು ಗ್ಯಾರಂಟಿಗಳ ಸಪೋರ್ಟರ್, ನಾನು ಬೆಂಬಲಿಗ. ಆದರೆ ನೀವು ಗ್ಯಾರಂಟಿಗಳನ್ನು ಕೊಡುವ ಸಂದರ್ಭದಲ್ಲೇ ನಿಮ್ಮ ಆರ್ಥಿಕತೆಯಲ್ಲಿ ಉಳಿದ ಡೆವಲಪ್ಮೆಂಟ್ ಓರಿಯೆಂಟೆಡ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ ನೀವು ಆಲೋಚನೆ ಮಾಡಬೇಕಾಗಿತ್ತು. ಈಗ ನಾನು ಹೇಳಿದೆ, ಇವತ್ತು ಪತ್ರಿಕೆಯಲ್ಲಿ ಬಂದ ವರದಿ, ಶಿಕ್ಷಣವನ್ನು ಕೊಡೋಕ್ಕೆ ಸಾಧ್ಯ ಆಗದಿದ್ದರೆ, ಒಂದು ಒಳ್ಳೆ ಸರ್ಕಾರಿ ಶಾಲೆಗಳನ್ನು ಕೊಡೋಕ್ಕಾಗದಿದ್ದರೆ ನಿಮಗೆ, ನೀವು ಮುಂದಿನ ಜನಾಂಗವನ್ನು ಹ್ಯಾಂಗೆ ಸೃಷ್ಟಿ ಮಾಡ್ತೀರಿ, ಏನು ಮಾಡ್ತೀರಿ ನೀವು? ಒಂದು ಸರ್ಕಾರಕ್ಕೊಂದು ಶಿಕ್ಷಣ ಅದು ಕರ್ತವ್ಯ ಅವ್ರದ್ದು, ಆ ಕರ್ತವ್ಯ ನಿರ್ವಹಿಸೋಕ್ಕಾಗಲ್ಲ. ಹೆಲ್ತು, ಒಂದ್ಸಲ ಆಸ್ಪತ್ರೆಗೆ ಹೋದರೆ ಸತ್ತೋಗ್ಬಿಡ್ತಾರೆ ಜನ, ನೀವು ದುಡ್ಡು ಕೊಟ್ಟು ಪೂರೈಸೋಕ್ಕಾಗಲ್ಲ ಖಾಸಗಿ ಆಸ್ಪತ್ರೆಗಳು, ಆ ಸ್ಥಿತಿ ಇದೆ. ಹೋದರೆ ನೀವು ಕೂತ್ರೆ, ನಾನು ಅನುಭವಿಸಿದ್ದೇನೆ ನಾನು ಅನುಭವಿಸಿದ್ದೇನೆ ನನಗಿಂತ ಕೆಳ ಹಂತದಲ್ಲಿದ್ದವ್ರು ಹೇಗೆ ಅನುಭವಿಸ್ಬೇಕು? ಬಿಲ್ ಕೊಡೋದು ಏನಪ್ಪ ಮಾಡೋದು, ಏನು ಮಾಡೋದು, ಹ್ಯಾಂಗೆ ಕೊಡೋದು, ಚಿಕಿತ್ಸೆ ಹ್ಯಾಂಗೆ ಪಡೆಯೋದು? ಡಾಕ್ಟರ್ಗಳು ಒಬ್ಬೊಬ್ಬರು ಇಸಿ ಜ ಸಾಮಾನ್ಯ ಜನರ ರಕ್ತವನ್ನು ಹೀರುವ ತಿಗಣೆಗಳಾಗಿ ಕಾಣ್ತಾರೆ ಅವರು, ಹೀರ್ತಾ ಹೋಗ್ತಾರೆ ಹೀರ್ತಾ ಹೋಗ್ತಾರೆ. ಸೊ ಸಾವಿರ ಪರೀಕ್ಷೆಗಳನ್ನ ಮಾಡಿ ಲಕ್ಷಾಂತರ ಲಕ್ಷಾಂತರ ಬಿಲ್ ಮಾಡಿಬಿಟ್ಟು ಸಾಯಿಸ್ತಾರೆ. ನಿಮಗೆ ಶಿಕ್ಷಣ ಮತ್ತು ಆರೋಗ್ಯ ಇವೆರಡು ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ನೀವು ರಾಜಕೀಯ ಪಕ್ಷಗಳು ವಾಟ್ ಯಾವ ಯಾವ ಕಾರಣಕ್ಕೆ ನಿಮ್ಮ ಅಧಿಕಾರದಲ್ಲಿ ಇರಬೇಕು ಹೇಳಿ? ಜನ ಛೀ ತೂ ತೂ ಅಂತ ಬೈದರೂ ಕೂಡ ನಿಮ್ಗೇನು ಅನ್ಸೋದೇ ಇಲ್ವಾಗಿದ್ರೆ ಯಾಕಿರ್ಬೇಕು ಹೇಳಿ?
ಸಿ ಎಂಥ ಹಾರಿಬಲ್ ಸಿಚುವೇಶನ್ ಅನ್ನೋದು ನೋಡಿ. ನೀವು ಆ ಬಿ ಜೆ ಪಿ ಅಂತ ಪಕ್ಷ ಬಂದರೆ ಕೋಮುಗಲಭೆ ಹಚ್ಚಿ ಸಮಾಜಕ್ಕೆ ಬೆಂಕಿ ಹಚ್ಚಿ ನಾಶಪಡಿಸ್ಬಿಟ್ಟು they are playing their game. ನಾನು ಮೊನ್ನೆ ಮಾತನಾಡಿದೆ, ಯು ಸಿ that ಸಂವಿಧಾನದ ಪ್ರಿಯಾಂಬಲ್ನಲ್ಲಿರೋದು ಸಮಾಜವಾದ ಮತ್ತು ಜಾತ್ಯತೀತತೆ, ಅವು ಎರಡೂ ಬೇಡ. ಅದಕ್ಕೊಂದು ಇಶ್ಯೂ ಮಾಡ್ಕೊಂಡು ಮಾತಾಡಿಸೋ ಉಪರಾಷ್ಟ್ರಪತಿ ಅವನೊಂದು ರೀತಿ ಮಾತಾಡ್ತಾರೆ. ಯು ಸಿ ಎಲ್ಲರೂ ಕೂಡ ಆ ಚೌಹಾಣ್ ಜಾತ್ಯತೀತತೆ ಅನ್ನೋದೇನಿದೆ ಅದು ಭಾರತೀಯರಿಗೆ ಸಮಾಧಾನ ಇಲ್ಲ, ಅದು ನಮ್ದು ಅಲ್ಲ ಅದು ಅಂತ. ಅಂದರೆ we should be communal, we should go back. ನಾವು ಯಾವ ರೀತಿ ಆಗಬೇಕು ಅಂತಂದರೆ ಮನುಸ್ಮೃತಿ ಅದೇ ಸಂವಿಧಾನ ಮಾಡೋದು ಕೊಟ್ಟಿದ್ದಾರೆ. ಅದನ್ನ ಮಾತಾಡೋಕ್ಕೆ ಅದನ್ನ ಜಗಳ ಇದು ಮಾಡೋ ಶಕ್ತಿ ಕಾಂಗ್ರೆಸ್ ಪಕ್ಷ ಕಮ್ಮಿ ಇಲ್ಲ. ಇವರು ಅಧಿಕಾರ ಹಂಚಿಕೆ ಇನ್ನೊಂದು ಮತ್ತೊಂದು ಅಂತ ಹೊಡೆದಾಟ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವ್ರ ಕಾಲು ಇವ್ರು ಎಳಿಬೇಕಾ, ಇವರು ಒಬ್ಬೊಬ್ಬರು ಒಬ್ಬೊಬ್ಬರ ಸ್ಟೇಟ್ ಮಾಡಿ ಅಧಿಕಾರ ಅಷ್ಟೇ, ಕಾಸು ಮಾಡಬೇಕು. ಏನು ಇನ್ವೆಸ್ಟ್ ಮಾಡಿದರೆ ದುಡ್ಡು ವಾಪಸ್ ತಗೋಬೇಕು, ನುಂಗಬೇಕು ನುಂಗಬೇಕು ನುಂಗಬೇಕು. ತಮ್ಮ ಮಕ್ಕಳು ಮ ತಮ್ಮ ಮುಂದಿನ ಜನಾಂಗ ತಮ್ಮ ಪೀಳಿಗೆಗೆಲ್ಲ ದುಡ್ಡು ಮಾಡಿಟ್ಟು ನಾವು ಹೊರಟೋಗ್ಬಿಡ್ಬೇಕು. ಯಾವ ಸ್ಥಿತಿಗೆ ಬಂದು ತಲುಪ್ತು ದೇಶ, ಯಾವ ಸ್ಥಿತಿಗೆ ತಂದು ತಲುಪಿಸ್ಬಿಟ್ರು. ಅದರಿಂದ ಈ ಕಾಂಗ್ರೆಸ್ ಇದೊಂದು ರೋಗ ಅಂತ. ಈ ರೋಗ ಗುಣ ಆಗುತ್ತೆ ಅಂತ ನನಗನ್ಸಲ್ಲ. ಯಾಕಂದರೆ ನಾಳೆ ಸುರ್ಜೇವಾಲ್ ಬಂದ್ಬಿಟ್ಟು ಅವರು ಯಾವ ಮಟ್ಟಿಗೆ ಈ ರೋಗಕ್ಕೆ ಯುಸಿ ಮದ್ದು ಅರಿತಾರೆ ಗೊತ್ತಿಲ್ಲ ನನಗೆ. ಆದರೆ ಇದು ಮದ್ದು ಅರಿಯಲಾರದ ಗುಣವಾಗದ ರೋಗ ಇದು. ಇದು ಯಾವ ಕಾಂಗ್ರೆಸ್ ಯಾವ ನಾಯಕರು ಏನೇನಾಗ್ತಾರೆ ಗೊತ್ತಿಲ್ಲ. ಈಗ ಯಾವ ಸ್ಥಿತಿ ನಿರ್ಮಾಣ ಏನಂದರೆ ಸಿದ್ದರಾಮಯ್ಯ ಇದ್ದರೂ ಕಷ್ಟ, ಹೋದರೂ ಕಷ್ಟ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಇನ್ನೂ ಕಷ್ಟ. ಯುಸಿ ಇಂಥ ಒಂದು ವಾತಾವರಣ ಸೃಷ್ಟಿಯಾಗೋಗ್ಬಿಟ್ಟಿದೆ. ಈ ಡಿವೈಡು ಶಾಸಕಾಂಗ ಪಕ್ಷದ ಒಳಗಡೆ ಇರುವ ಡಿವೈಡ್ ಏನಿದೆ, ಈ ಡಿವೈಡ್ ಕೂಡ ಒಂದಾಗೋ ಲಕ್ಷಣ ಕಾಣ್ತಾ ಇಲ್ಲ. ಯಾಕೆಂತಂದರೆ ಒಂದು ಬದಲಾದರೂ ಒಂದು ಮುಖ್ಯಮಂತ್ರಿ ಬದಲಾದಕ್ಕೆ ಹೋದರೆ it will have Congress ಪಕ್ಷಕ್ಕೆ ಭಾಳ ಸೀರಿಯಸ್ ಆದ ಥ್ರೆಟ್ ಇದು. ಯಾಕೆಂದರೆ ಅಹಿಂದ ಸಮುದಾಯ ಸಿದ್ದರಾಮಯ್ಯನವರು ನಂಬಿದಾಗ ಡಿ ಕೆ ಅವರು ನಂಬಲ್ಲ. Then there is a major problem. ನೀವು ಅದನ್ನ ಮಾಡಿಲ್ಲ ಅಂದರೆ ಇಸು ಡಿ ಕೆ ಮತ್ತು ಅವ್ರ ಬೆಂಬಲಿಗರ ಒಳಗಡೆ ಇರುವ ಅಸಹನೆ ಇದೆಯಲ್ಲ, ಆದಷ್ಟು ಬೇಗ ನಮ್ಮ ನಾಯಕರು ಡಿ ಕೆ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒತ್ತಡ ಇದೆಯಲ್ಲ, ಅದು ಅದು ಅವ್ರನ್ನ ಕಬಳಿಸ್ತಾ ಹೋಗುತ್ತೆ. They can take any type of political decisions. ಒಳಗಡೆ ಇದ್ಕೊಂಡು ಇರಬೇಕು ಅದನ್ನು ಮಾಡಿ. ಆದ್ದರಿಂದ ಇದು ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅನಿಸುತ್ತೆ. ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಬಿ ಜೆ ಪಿ ಬಂದರೆ ಇನ್ನೂ ಕಷ್ಟ ಇದೆ. ಸೊ ಆದ್ದರಿಂದ so let us wait and see. ನಾಳೆ ಸುರ್ಜೇವಾಲಾ ಬಂದು ಏನು ಮಾಡ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ ಶಕ್ತಿಯನ್ನು ಕಳೆದುಕೊಂಡು ನಿಶ್ಶಕ್ತವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ಗೆ ನರಗಳ ದೌರ್ಬಲ್ಯ, ಈ ನರಗಳ ದೌರ್ಬಲ್ಯಕ್ಕೆ ಯಾವುದೇ ರೋಗ ಕೂಡ, ಯಾವುದೇ ಔಷಧ ಕೂಡ ವರ್ಕೌಟ್ ಆಗಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನನ್ನದು. ತಮ್ಮ ಪ್ರೀತಿ ಬೆಂಬಲದಿಂದ ಮಾತನಾಡುತ್ತಿರುವವನು ನಾನು. ನನ್ನ ಧ್ವನಿಯನ್ನು ಉಳಿಸ್ತಾ ಇರುವವರು ನೀವು. ನಿಮ್ಮ ಶಕ್ತಿಯಿಂದ ನಾನು ಮಾತನಾಡ್ತಾ ಇದ್ದೇನೆ. ಇಲ್ದಿದ್ರೆ ನನ್ನ ಧ್ವನಿ ಯಾವತ್ತೂ ಯಾವತ್ತೂ ಅಡಿಗೆ ಹೋಗ್ತಾ ಇತ್ತು. ಎಲ್ಲರಿಗೂ ನಮಸ್ಕಾರ.